ಒಂದನೇ ಪದ್ಯ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈ ಮುರಿದು ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ.
ಬಿಟ್ಟ ಸ್ಥಳವನ್ನು ತುಂಬಬೇಕು. ನವಮಾಸ ಹೊತ್ತು ಸಾಕಿದ ಡ್ಯಾಶ್.
ತಾಯಿ.
ತಾಯಿ. ತಾಯಿ ಅಂದ್ರ ಇಂಗ್ಲೀಷ್ನಾಗ ಏನಂತಾರೆ ತಾಯಿ ಅಂದ್ರ?
Mother.
Very good. Next one, ಮೈ ಮುರಿ ದುಡಿದು ಬೆಳೆಸಿದ ಡ್ಯಾಶ್.
ತಂದೆ.
ತಂದೆ ಅಂದ್ರೆ ಇಂಗ್ಲೀಷ್ನಾಗ ಏನಂತಾರೆ?
ಫಾದರ್.
Very good. Next, ವಿದ್ಯಾ ಬುದ್ಧಿ ಕಲಸಿ ಹರಸಿದ ಡ್ಯಾಶ್.
ಗುರು.
ಗುರುವಿಗೆ ಇಂಗ್ಲೀಷ್ನಾಗ ಏನಂತಾರೆ? ಟೀಚರ್. ಹಾಂ, ಗುರುಗ ಟೀಚರ್ ಅಂತ. ನಿತ್ಯದಿ ದುಡಿದು ಅನ್ನವ ನೀಡುವ ಡ್ಯಾಶ್.
ರೈತ.
ರೈತ. ರೈತ ಇಂಗ್ಲೀಷ್ನಾಗ ಏನಂತಾರೆ?
ಫಾರ್ಮರ್.
Very good, farmer. ಐದನೇದು, ರೋಗವ ವಾಸಿ ಮಾಡುವ ಡ್ಯಾಶ್.
ವೈದ್ಯ.
ವೈದ್ಯ ಇಂಗ್ಲೀಷ್ನಾಗ ಏನಂತಾರೆ?
ಡಾಕ್ಟರ್.
Very good, doctor. ನಾಡಿನ ರಕ್ಷಣೆ ಮಾಡುವ ಡ್ಯಾಶ್.
ಯೋಧ.
Very good. ಯೋಧ ಇಂಗ್ಲೀಷ್ನಾಗ ಏನಂತಾರೆ? ಸೋಲ್ಜರ್.
ಸೋಲ್ಜರ್.
ಸೋಲ್ಜರ್. ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಹೇಳಬೇಕು, ಆಯಿತು? ನವಮಾಸ ಹೊತ್ತು ನನ್ನನ್ನು ಡ್ಯಾಶ್.
ಹೊತ್ತು
ಹಾಂ, ಹೊತ್ತು
ಸಾಕಿದ ತಾಯಿಗೆ ವಂದನೆ.
ಏನು? ಇನ್ನೊಮ್ಮೆ ಹೇಳ. ನವಮಾಸ ಹೊತ್ತು ನನ್ನನ್ನು
ಹೊತ್ತು ಸಾಕಿದ ತಾಯಿಗೆ ವಂದನೆ.
Very good. ಮೈ ಮುರಿ ದುಡಿದು ನನ್ನನ್ನು ಸಲುಹಿ
ಬೆಳೆಸಿದ ತಂದೆಗೆ ವಂದನೆ.
ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ
ಹರಸಿದ ಗುರುವಿಗೆ ವಂದನೆ.
ಬಗೆ ಬಗೆ ರೋಗವ ವಾಸಿ ಮಾಡುವ
ವೈದ್ಯಗೆ ಮಾಡುವೆ ವಂದನೆ.
ನಿತ್ಯದಿ ದುಡಿದು ಅನ್ನವ ನೀಡುವ
ರೈತಗೆ ಮಾಡುವೆ ವಂದನೆ.
ನಾಡಿನ ರಕ್ಷಣೆ ನಿತ್ಯದಿ ಮಾಡುವ
ಯೋಧಗೆ ಮಾಡುವೆ ವಂದನೆ.
Very good.